ನಮಸ್ಕಾರ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಅಂದರೆ ಕಾರ್ತಿಕ ಸೋಮವಾರದ ದೀಪವನ್ನು ಯಾವ ರೀತಿ ಹಚ್ಚೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೀವು ಕಾರ್ತಿಕ ಮಾಸದಲ್ಲಿ ಹಚ್ಚುವಂತಹ ಇಪ್ಪತ್ತೇಳು ನಕ್ಷತ್ರದ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಇದರಿಂದ ಏನು ಪರಿಹಾರ ಮಾಡ್ಕೋಬೋದು ಅಂತ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಮಗೆ ಕಾರ್ತಿಕ ಮಾಸದಲ್ಲಿ ಈ ಇಪ್ಪತ್ತೇಳು ನಕ್ಷತ್ರದ ಬತ್ತಿಯನ್ನು ಅಂದರೆ ದೀಪವನ್ನು ನಾವು ಯಾವುದಾದ್ರೂ ಒಂದು ಏಕಾದಶಿ, ದ್ವಾದಶಿ, ತ್ರಯೋದಶಿ ಅಥವಾ ಹುಣ್ಣಿಮೆ ದಿನ ಹಚ್ಚೋದ್ರಿಂದ ನೀವು ಈ ಕಾರ್ತಿಕ ಮಾಸ ಒಂದು ತಿಂಗಳು ಪೂರ್ತಿಯಾಗಿ ಹಚ್ಚಿದ್ರೂ ಒಳ್ಳೆಯದು. ಅಥವಾ ಒಂದು ದಿನ ಯಾವುದಾದ್ರೂ ಒಂದು ಕಾರ್ತಿಕ ಮಾಸದಲ್ಲಿ ಒಂದು ದಿನ ನೀವು ಹಚ್ಚಿದ್ರೂ ಕೂಡ ತುಂಬ ಒಳ್ಳೆಯದು. ಯಾವ ರೀತಿ ಹಚ್ಚೋದು ಮತ್ತು ಯಾವ ರೀತಿ ನಾವು ದೀಪವನ್ನು ರೆಡಿ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ.
ಸ್ನೇಹಿತರೆ, ಈ ದಿನ ನಮ್ಮ ಕುಲದೇವರಿಗೆ ನಾನು ಇಪ್ಪತ್ತೇಳು ನಕ್ಷತ್ರ ಬತ್ತಿಯನ್ನು ಹಚ್ತಾ ಇದ್ದೀನಿ. ಅದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಹಚ್ತಾ ಇರೋದು ಸೋಮವಾರ. ನೀವು ಹುಣ್ಣಿಮೆ ದಿನ ಒಂದು ದಿನ ಹಚ್ಬೋದು. ಏಕ ಅಂದರೆ ಕಾರ್ತಿಕ ಮಾಸ ಮುಗಿಯೋದ್ರೊಳಗೆ ಒಂದು ದಿನ ಏಕಾದಶಿ, ದ್ವಾದಶಿ, ತ್ರಯೋದಶಿ ಅಥವಾ ನಿಮ್ಮ ಕುಲದೇವರು ಸೋಮವಾರ ಆದರೆ, ಈಶ್ವರನಿಗಾದರೆ ಸೋಮವಾರ, ಸುಬ್ರಹ್ಮಣ್ಯ ಅಥವಾ ಹಯಗ್ರೀವ ಅಥವಾ ನರಸಿಂಹಸ್ವಾಮಿ ಇಂಥ ದೇವರಿಗಾದರೆ ಮಂಗಳವಾರ ಈ ರೀತಿ ದೀಪವನ್ನು ಹಚ್ಚಬೇಕು. ನಾನು ಈಶ್ವರನ ವಾರವನ್ನು ಮಾಡೋದ್ರಿಂದ, ನಮ್ಮ ಕುಲದೇವರು ಈಶ್ವರ ಆಗಿರೋದ್ರಿಂದ ನಾನು ಸೋಮವಾರ ದೀಪವನ್ನು ಹಚ್ತಾ ಇದ್ದೇನೆ. ಅಥವಾ ನಿಮಗೆ ವಾರದಲ್ಲಿ ಹಚ್ಚಲಿಕ್ಕಾಗಲಿಲ್ಲ, ಮುಟ್ಟಿನ ದೋಷ ಅಥವಾ ಏನಾದರೂ ಬೇರೆ ತೊಂದರೆಗಳು ಬಂತು ಅಂದರೆ ನೀವು ಹುಣ್ಣಿಮೆ ದಿನ ನೀವು ಈ ದೀಪವನ್ನು ಹಚ್ಬೋದು. ಆದಷ್ಟು ಬೆಳಗ್ಗೆ ಹಚ್ಚೋರಾದರೆ ನಕ್ಷತ್ರಗಳು ಆಕಾಶದಲ್ಲಿರಬೇಕು, ಆ ಟೈಮಲ್ಲಿ ಹಚ್ಚಬೇಕು. ಅಥವಾ ನೀವು ಸಂಜೆ ನಕ್ಷತ್ರಗಳು ಮೂಡಿದ ಮೇಲೆ ದೀಪವನ್ನು ಹಚ್ಚಿ ಇಡ್ಬೋದು. ನೀವು ಮುಂಚೆನೇ ಈ ರೀತಿ ನಕ್ಷತ್ರಗಳನ್ನೆಲ್ಲ ಬರೆದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಂತರ ನೀವು ದೀಪವನ್ನು ಹಚ್ಚಲಿಕ್ಕೆ ಈಸಿ ಈಸಿ ಆಗುತ್ತೆ. ನೋಡಿ, ಮೇಲ್ಗಡೆ ಭಾಗದಲ್ಲಿ ಶ್ರೀ ಎಂಬುವ ಅಕ್ಷರವನ್ನು ಬರೆದಿದ್ದೀನಿ. ನಂತರ ಶಂಖ, ಚಕ್ರ, ಇಲ್ಲಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಬರೀಬೇಕು. ಅಂದರೆ ನಕ್ಷತ್ರಗಳು ಇಪ್ಪತ್ತೇಳು ಇರಬೇಕು. ಒಂದು ಲೈನಲ್ಲಿ one two three four five ಅನ್ನಂಗೆ ಹಿಂಗೆ ಐದು ಬರಬೇಕು, ಹಿಂಗೂ ಐದು ಬರಬೇಕು. ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತಾರು, ಮೇಲ್ ಮೇಲ್ಭಾಗ ಒಂದು ಮಾಡಿದ್ದೀನಿ ನೋಡಿ, ಇಪ್ಪತ್ತೇಳು. ಈ ಕಡೆ ಸ್ವಸ್ತಿಕ್ ಬರಿಬೇಕು. ಇಲ್ಲಿ ಶ್ರೀ ಎನ್ನುವ ಅಕ್ಷರವನ್ನು ಬರಿಬೇಕು ಮತ್ತು ಸ್ವಸ್ತಿಕ್ಕನ್ನು ಬರಿಬೇಕು. ಇಲ್ಲಿ ನಕ್ಷತ್ರ ಇರೋದ್ರಿಂದ ಇಲ್ಲಿ ಸ್ವಸ್ತಿಕ್ಕನ್ನು ಬರಿಬೇಕು. ನಂತರ ಇಲ್ಲಿ ಶಂಖಚಕ್ರವನ್ನು ಬರಿಬೇಕು. ನೋಡಿ, ಶಂಖ ಚಕ್ರ. ಇಲ್ಲಿ ಆಕಳು, ಆಕಳಿನ ಪಾದ, ಅಥವಾ ನಿಮಗೆ ಬರೆಯೋಕ್ಕಾಗಲಿಲ್ಲ ಅಂದರೆ, ಹಸು ಬರೆಯೋಕ್ಕಾಗಲಿಲ್ಲ ಅಂದರೆ ಇತ್ತದ್ದು ಟೆನ್ಸಿಲ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡಬಹುದು. ಅಥವಾ ಆಕಳು ಪಾದವನ್ನು ಬರೆದ್ರೂ ಸಾಕು. ಅಂದರೆ ಆಕಳು ಮತ್ತು ಆಕಳು ಕರುವಿನ ಪಾದ ಎರಡನ್ನು ಬರೆದ್ರೆ ಸಾಕು. ಲಕ್ಷ್ಮೀ ಪಾದವನ್ನು ಬರಿಬೋದು. ಇಲ್ಲಿ ನಾನು ಅಷ್ಟಲಕ್ಷ್ಮಿ ಒಂದು ರಂಗೋಲಿಯನ್ನು ಬರೆದಿದ್ದೀನಿ. ಈ ರೀತಿ ಬರೆದು ನೀವು ಇಪ್ಪತ್ತೇಳು ನೆಲ್ಲಿಕಾಯಿಗಳನ್ನು ಬಳಸಿ ಬಳಸಿ ನಕ್ಷತ್ರ ಬತ್ತಿ, ಕೃತಿಕಾ ಬತ್ತಿ ಮಾಡಿ ತೋರಿಸ್ತಾರಲ್ಲ, ಆ ರೀತಿ ಕೂಡ ನೀವು ಹಚ್ಬೋದು. ಅಥವಾ ಇಪ್ಪತ್ತೇಳು ದೀಪಗಳನ್ನು ಕೂಡ ನೀವು ಇಲ್ಲಿ ಹಚ್ಬೋದು. ಆದಷ್ಟು ನೆಲ್ಲಿಕಾಯಿ ಹಚ್ಚಿದ್ರೆ ಶ್ರೇಷ್ಠ ಅಂತಾರೆ. ಹಾಗೆ ನೀವು ತುಪ್ಪದ ದೀಪವನ್ನು ಅಥವಾ ಕೃತಿಕಾ ಬತ್ತಿಯನ್ನು ಮಾ ಹಚ್ಚಿದ್ರು ಕೂಡ ನಿಮ್ಮ ಮನೆಯಲ್ಲಿ ಇರುವಂತಹ, ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರಾಶಿ ನಕ್ಷತ್ರಗಳಿರುತ್ತೆ. ನಿಮ್ಮ ಇಪ್ಪತ್ತೇಳು ನಕ್ಷತ್ರಗಳನ್ನು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲರದ್ದು ಕೂಡ ಅಲ್ಲಿ ಸೇರ್ಪಡೋದ್ರಿಂದ, ಅಂದರೆ ನೀವು ಹಚ್ಚಿದ್ರೆ ಒಬ್ಬರು ಹಚ್ಚಿದ ಮೇಲೆ ಎಲ್ಲರೂ ಕೂಡ ಸೇರಿ ಒಂದು ಹೂವು ಹಾಕಿ ಅಕ್ಷತೆ ಹಾಕಿದರೆ ಮ ನಂತರ ನೀವು ಪೂಜೆ ಮಾಡಿ ಮಂಗಳಾರತಿ ಮಾಡಿ ನೈವೇದ್ಯ ಮಾಡಿದ್ರೆ ಮುಗೀತು. ನಂತರ ಇಲ್ಲಿ ಶ್ರೀಮಂತ ಬರೆದಿದ್ದೀನಲ್ವ, ಇಲ್ಲಿ ಇಲ್ಲಿ ನೀವು ಒಂದು ಪೀಠವನ್ನು ಸ್ಥಾಪನೆ ಮಾಡಬೇಕಾಗುತ್ತೆ. ನಾನು ಈ ರೀತಿ ವುಡನ್ ಒಂದು ಇದು ಇಡ್ತಾ ಇದ್ದೀನಿ, ಮಣೆಯನ್ನು ಇಡ್ತಾ ಇದ್ದೀನಿ. ಇಲ್ಲಿ ಶ್ರೀಮಂತ ಬರೆದು ನಾನು ಪೇಂಟಲ್ಲಿ ಬರೆದು ವುಡನ್ನಿಂದ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನೀವು ಮನೆ ದೇವರು, ಕುಲದೇವರು, ಇಷ್ಟ ದೇವರು ಏನಿರುತ್ತೋ ಆ ಫೋಟೋವನ್ನು ಇಟ್ಟು ಇಲ್ಲಿ ಎರಡು ದೀಪವನ್ನು ಇಡಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ರೀತಿ ಇಟ್ಟು ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಇಲ್ಲೂ ಕೂಡ ನೀವು ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಬೇಕು. ಈ ರೀತಿ ಬರೆದು ರೆಡಿ ಮಾಡಿಟ್ಕೊಳ್ಳಿ. ಆನ್ಲೈನಲ್ಲೂ ಕೂಡ ಸಿಗುತ್ತೆ ಇದು. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವಂತಹದ್ದು ಇದು. ಇದು ಇಪ್ಪತ್ತೇಳು ಸಿಗುತ್ತೆ, ಅಥವಾ ಒಂದರಲ್ಲಿ ಐದು ಸಿಗುತ್ತೆ, ಅಥವಾ ಒಂದರಲ್ಲಿ ಏಳು ಸಿಗುತ್ತೆ, ಆ ರೀತಿ ಇರುತ್ತೆ. ಅಥವಾ ಒಂದು ದೊಡ್ಡ ಟ್ರೈ ಅಂತ ಬರುತ್ತೆ, ಆ ಟ್ರೈಯಲ್ಲಿ ಕೂಡ ಈ ರೀತಿ ಹೋಲಿರುತ್ತೆ. ಈ ಪಡ್ಡಿನಂಚನ್ನೆಲ್ಲ ಬರುತ್ತೆ ನೋಡಿ, ಆ ರೀತಿ. ಅಥವಾ ನೀವು ಆಗಲಿಲ್ಲ ಅನ್ನೋರು ಎರಡು ನಾರು ನೀವು ಹಚ್ಚಬೇಕು. ನೋಡಿ, ಈ ರೀತಿ ಬೆಟ್ಟದ ನೆಲ್ಲಿಕಾಯಿಯನ್ನು ಈ ದೀಪದ ಮಧ್ಯದಲ್ಲಿಡಬೇಕು. ಈ ರೀತಿ ಕಟ್ ಮಾಡಿರಬೇಕು. ನೋಡಿ, ಇದು ಮುಂಭಾಗ, ಇದು ಹಿಂಭಾಗ. ಹಿಂಭಾಗ ತೊಟ್ಟಿನ ಭಾಗ ಇದೆಯಲ್ಲ, ಅದನ್ನು ಕಟ್ ಮಾಡಿ ಈ ರೀತಿ ಇಟ್ಟು ಇದರ ಮೇಲೆ ನೀವು ಕೃತಿಕಾ ಬತ್ತಿ ಮಾಡಿರ್ತೀರಲ್ಲ ಅದನ್ನಾಗಲಿ, ಅಥವಾ ತುಪ್ಪದ ಬತ್ತಿ ಮಾಡಿರ್ತೀರಲ್ಲ, ತುಪ್ಪದಲ್ಲಿ ತೋಯಿಸಿ ನಾನು ನೆನೆಸ್ಬಿಟ್ಟು ಆ ಬತ್ತಿಯನ್ನು ಎರಡು ಹಚ್ಚಿದರೆ ಸಾಕು. ಕಾರ್ತಿಕ ಮಾಸದಲ್ಲಿ ನೀವು ಡೈಲಿ ನೀವು ಎರಡೆರಡು ದೀಪವನ್ನು, ನೆಲ್ಲಿಕಾಯಿ ದೀಪವನ್ನು ಹಚ್ಚಿ ತುಳಸಿ ಕಟ್ಟೆಗೆ ಇಟ್ಟರೆ ಬಹಳ ಶ್ರೇಷ್ಠ. ಅಂದರೆ ನೀವು ನೂರಾ ದೀಪವನ್ನು ಹಚ್ಚೋದಕ್ಕಿಂತ ಎರಡು ಶ್ರೇಷ್ಠ. ಆದರೆ ಈ ಒಂದು ನಕ್ಷತ್ರ ಬ ದೀಪವನ್ನು ಹಚ್ಚೋದಾದರೆ, ಇಪ್ಪತ್ತೇಳು ನಕ್ಷತ್ರ ದೀಪವನ್ನು ಹಚ್ಚೋದಾದರೆ ನೀವು ನೆಲ್ಲಿಕಾಯಿನಾದ್ರು ಬಳಸ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಮಣ್ಣಿನ ದೀಪ ಬರುತ್ತಲ್ಲ ಅದು, ಅಥವಾ ಹಿತ್ತಾಳೆ ದೀಪಗಳಿದ್ರೆ ಅದನ್ನು ಕೂಡ ನೀವು ಬಳಸ್ಬೋದು. ಈ ರೀತಿ ಬಳಸಿ. ಅಥವಾ ನಿಮ್ಮ ಮನೆಯಲ್ಲಿ ಏನೂ ಇಲ್ಲ ಅಂದರೆ ಒಂದು ತಟ್ಟೆಯಲ್ಲಿ, ಆದಷ್ಟು ಸ್ಟೀಲ್ ಬೇಡ, ಹಿತ್ತಾಳೆ ತಟ್ಟೆಯಲ್ಲಿ ನೀವು ಗೆಜ್ಜೆ ಬತ್ತಿಗಳನ್ನು ಮಾಡಿಬಿಟ್ಟು ಅದನ್ನು ತುಪ್ಪದಲ್ಲಿ ತೋಯಿಸಿ ಅದನ್ನು ಹಾಕಿ ಡೈರೆಕ್ಟಾಗಿ ಹಚ್ಬೋದು. ಆದರೆ ಈ ಒಂದು ನಕ್ಷತ್ರದ ಮೇಲೆ ಒಂದು ತಟ್ಟೆ ಇಟ್ಟು ಹಚ್ಚಿದ್ರೆ ಬಹಳ ಒಳ್ಳೆಯದು. ಏಕೆಂದರೆ ತುಪ್ಪ ಹಾಕಿ ಹಚ್ಚೋದ್ರಿಂದ ಇದರಲ್ಲಿ ಮಣ್ಣು, ಅಂದರೆ ರಂಗೋಲಿ ಅಂದರೆ ಮಣ್ಣು ಅಂತೀವಿ. ಕೆಲವರು ಅಕ್ಕಿಯಲ್ಲಿ ಬಿಡಿಸ್ತೀರಾ, ಕೆಲವರು ರಂಗೋಲಿಯಲ್ಲಿ ಬಿಡಿಸ್ತೀರಾ. ಅದು ನಿಮ್ಮ ನಿಮ್ಮ ಮನೆಯಲ್ಲಿ ನಡ್ಕೊಂಬಂದಿರುವಂತಹ ಪದ್ಧತಿ. ನಾನು ಅಕ್ಕಿ ಹಿಟ್ಟಲ್ಲಿ ಬಿಡಿಸ್ಲಿಕ್ಕೆ ಬರೋದಿಲ್ಲ ಅಂತೇಳಿ ನಾನು ಈ ರೀತಿ ರಂಗೋಲಿಯಲ್ಲಿ ಬಿಡಿಸಿದ್ದೀನಿ.
ಈ ರೀತಿ ಬಿಡಿಸಿದಂತಹ ರಂಗೋಲಿಯ ಮೇಲೆ ದೀಪದ ತಟ್ಟೆಯನ್ನು ಇಡಬೇಕು. ಅತ್ ಹಿತ್ತಾಳೆ ಅಥವಾ ನೀವು ಬೆಳ್ಳಿದು ಬಳಸ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಇಲ್ಲ ಅನ್ನೋರು ಆದಷ್ಟು ದೀಪಗಳನ್ನು ಇಟ್ಟು ದೀಪದ ಮೇಲೆ ನೆಲ್ಲಿಕಾಯಿಯನ್ನು ಇಟ್ಟು ಅದರ ಮೇಲೆ ನೀವು ತುಪ್ಪದ ದೀಪ ಬತ್ತಿಯನ್ನು ಹಚ್ಬೋದು. ನಾನು ಡೆಮೋ ತೋರಿಸ್ತಿರೋದ್ರಿಂದ ಒಂದು ಟ್ರೈಯಲ್ಲಿ ರೆಡ್ ದೀಪಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ದೀಪಕ್ಕೆ ಯಾವ ಎಣ್ಣೆ ಹಾಕಬೇಕು ಅಂದರೆ ತುಪ್ಪ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ ಹಾಕ್ಬೋದು. ಅಂದರೆ ಕಡಲೆಕಾಯಿ ಎಣ್ಣೆ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಬೋದು.
ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವು ಎರಡು ನೆಲ್ಲಿಕಾಯಿಗಳ ಮೇಲೂ ದೀಪವನ್ನು ಹಚ್ಚಬಹುದು. ದೀಪ ನೋಡಿ ಈ ರೀತಿ ಸಿಗುತ್ತೆ ಕಾರ್ತಿಕ ಮಾಸದಲ್ಲಿ. ಅಂದರೆ ಕೃತಿಕಾ ಬತ್ತಿಯನ್ನು ಮಾಡಿಕೊಂಡು ಐದು ಮುಖದ್ದು ಕೃತಿಕಾ ಬತ್ತಿಯನ್ನು ಮಾಡ್ಕೊ ಐದೆಳೆದು ಮಾಡಿಕೊಂಡು ಅದಕ್ಕೆ ತುಪ್ಪದಲ್ಲಿ ತೋಯಿಸ್ಬಿಟ್ಟು ಆದಷ್ಟು ನೆಲ್ಲಿಕಾಯಿ ಮೇಲೆ ನೀವು ದೀಪವನ್ನು ಹಚ್ತಾ ಇದ್ದೀರಾ ಅಂದರೆ ಅದಕ್ಕೆ ತುಪ್ಪವನ್ನು ಬಳಸಿದ್ರೆ ಬಹಳ ಶ್ರೇಷ್ಠ. ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾರೆ. ಇನ್ನು ದೀಪಕ್ಕೆ ಹೇಳಿದ್ನಲ್ಲ, ಜೋಡಿ ಬತ್ತಿ ಹಾಕ್ಬೇಕಂತ ಕೇಳಿದ್ದೀರಾ. ನೀವು ಮಣ್ಣಿನ ಅಳತೆಯಲ್ಲಿ ಅಥವಾ ಹಿತ್ತಾಳೆಯಲ್ಲಿ ನೀವು ಹಚ್ಚುತ್ತಾ ಇದ್ದೀರಾ ಅಂದರೆ ಜೋಡಿ ಬತ್ತಿಗಳನ್ನು ಹಾಕಿ, ಅಥವಾ ನಾನು ಡೆಮೋ ತೋರಿಸ್ತಾ ಇದ್ದೀನಿ ನೋಡಿ ಈಗ ಈ ರೀತಿ ಮಾಡ್ಕೊಂಡಾದರೆ ನೀವು ಈ ತಟ್ಟೆ ಒಂದು ಟ್ರೈಯಲ್ಲಿ ಇಟ್ಕೊಂಡಿದ್ದೀನಿ ನಾನು, ಇದು ಸ್ಟೀಲ್ ಟ್ರೈ, ಇದು ಆದಷ್ಟು ಸ್ಟೀಲ್ ಬಳಸಬೇಡಿ, ಹಿತ್ತಾಳೆಯನ್ನು ಬಳಸಿ. ನಾನು ಡೆಮೋ ಆಗಿರೋದ್ರಿಂದ ಈ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಜೋಡಿ ಬತ್ತಿಗಳನ್ನು ಹಾಕ್ಕೊಂಡು ಎಳ್ಳೆಣ್ಣೆ ಹಾಕ್ಕೊಂಡು ನೀವು ಈ ರೀತಿ ಪ್ರತಿಷ್ಠಾಪನೆ ರಂಗೋಲಿ ಬಿಡಿಸಿರ್ತೀರಲ್ವ, ಆ ರಂಗೋಲಿ ಮೇಲೆ ಇಟ್ಟು ನಂತರ ಅದಕ್ಕೆ ಅರಿಶಿನ ಕುಂಕುಮ ಅಂದರೆ ಗಂಧ, ಅರಿಶಿನ ಕುಂಕುಮ, ಹೂವು, ಅಕ್ಷತೆ ಎಲ್ಲ ಏರಿಸಿ ಮಂಗಳಾರತಿಯನ್ನು ಮಾಡಿ ಅದಕ್ಕೆ ದೀಪಕ್ಕೂ ಮತ್ತು ಫೋಟೋಕ್ಕೂ ಮತ್ತು ದೀಪಕ್ಕೆ ಎರಡಕ್ಕೂ ಕೂಡ ನೈವೇದ್ಯವನ್ನು ಮಾಡಿ, ಎರಡು ಬಾಳೆಹಣ್ಣು ನೈವೇದ್ಯ ಮಾಡಿ, ಅಥವಾ ಸಕ್ಕರೆ ಇದ್ದರೆ ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು, ಅಥವಾ ಬೆಲ್ಲ ಇದ್ದರೆ ಕೊಬ್ಬರಿ ಬೆಲ್ಲ ನೈವೇದ್ಯವನ್ನು ಮಾಡಿ ನಂತರ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನನೂ ಸುರ ಕೂಡ ಒಂದು ಕಡೆ ಸೇರಿ ನೀವೆಲ್ಲರೂ ಕೂಡ ಅಕ್ಷತೆಯನ್ನು ಇಟ್ಕೊಂಡು ನಿಮ್ಮ ಜನ್ಮರಾಶಿ ನಕ್ಷತ್ರಗಳಲ್ಲಿ ಏನಾದರೂ ದೋಷ ಇದ್ದರೆ ಆ ದೋಷಗಳೆಲ್ಲ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಆದರೆ ಮನೆಯಲ್ಲರೆಲ್ಲರೂ ಕೂಡ ನೀವು ಹಾಕುವಾಗ ದೀಪವನ್ನು ಹಚ್ಚಿರಬೇಕು. ದೀಪ ಹಚ್ಚಿದ ಮೇಲೆ ನೀವು ಅಕ್ಷತೆಯನ್ನು ಹಾಕಬೇಕು. ನಾನು ಮುಂಚೆನೇ ಡೆಮೋ ಆಗಿದ್ರೆ ಮುಂಚೆನೇ ತೋರಿಸ್ತಾ ಇದ್ದೀನಿ. ನಂತರ ದೀಪ ಹಚ್ಚಿದ ಮೇಲೆ ನೀವು ಮನೆಯವರೆಲ್ಲ ಸೇರಿ ಅಕ್ಷತೆಯನ್ನು ಹಾಕಿ ನಿಮ್ಮ ಗಂಡಂದಿರ್ಬೋದು, ಮಕ್ಕಳದಿರ್ಬೋದು, ಅತ್ತೆ ಮಾವಂದಿರ್ಬೋದು, ಈ ರೀತಿ ತಂದೆ ತಾಯಿಗಳಿರ್ಬೋದು, ಇವ್ರುಗಳ ನಕ್ಷತ್ರ ದೋಷ ಏನಾದರೂ ಇದ್ದರೆ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಕೈ ಮುಗಿದು ಅವ್ರ ಕೈಲೂ ಕೂಡ ಅಕ್ಷತೆಯನ್ನು ದೀಪದ ಮೇಲ್ಗಡೆ ಹಾಕಿಸಿ ಅವರು ಕೂಡ ಸ ಗಂಡು ಮಕ್ಕಳಾದರೆ ಸಾಷ್ಟಾಂಗ ನಮಸ್ಕಾರ, ಹೆಣ್ಮಕ್ಳಾದರೆ ಪಂಚಾಂಗ ನಮಸ್ಕಾರ ಮಾಡಿಕೊಂಡು ನೀವು ಮುಗಿದ ಕೈ ಮುಗಿದ್ರೆ ಅಲ್ಲಿಗೆ ಈ ಒಂದು ಕಾರ್ತಿಕ ಮಾಸದ ಬತ್ತಿ ದೀಪದ ಇಪ್ಪತ್ತೇಳು ನಕ್ಷತ್ರದ ದೀಪ ಹಚ್ಚುವ ವಿಧಾನ ಮುಗಿಯುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋ ಹೆಚ್ಚು ಶೇರ್ ಮಾಡಿ. ಹಾಗೆ ಇದನ್ನು ಒಂದು ತಿಂಗಳ ಪರ್ಯಂತ ಹಚ್ಚಿದ್ರೂ ಕೂಡ ಶ್ರೇಷ್ಠ. ಆಗಲ್ಲ ಅನ್ನೋರು ಆಕಾಶದಲ್ಲಿ ನಕ್ಷತ್ರಗಳು ಇರಬೇಕು, ಆ ಟೈಮಲ್ಲಿ ನೀವು ಈ ಒಂದು ದೀಪವನ್ನು ಹಚ್ಚಬೇಕು. ಅಥವಾ ಆಗಲ್ಲ ಅನ್ನೋರು ಸಂಜೆ ಕೂಡ ದೀಪವನ್ನು ಹಚ್ಬೋದು. ಇದಿಷ್ಟು ಕೂಡ.